ಯಾವುದಾದ್ರೂ ಹೆಚ್ಚಿನ ಉಪಕರಣಗಳಿದ್ದಂಥ ಒಂದು ಆಸ್ಪತ್ರೆ ಅಂದರೆ ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ. ಕಲ್ಯಾಣ ಮಂಟಪಗಳು, ಶಾಲಾ ಕಾಲೇಜುಗಳು ಈ ಸಲ ಬರುವ ಜೂನ್ನಿಂದ ನಾವು ನಮ್ಮ law college, Siddhashree law college, ಅದೇ ರೀತಿ BCom, BA, PU science ಮತ್ತು 100 ಮಕ್ಕಳಿಗೆ ದತ್ತಕ ತಗೊಂಡು ಸ್ಲಮ್ ಏರಿಯಾದ ಮಕ್ಕಳಿಗೆ ಉಚಿತ ಶಿಕ್ಷಣ, 100% ಉಚಿತವಾಗಿ ನಾವು ಬಡ ಮಕ್ಕಳಿಗೆ ಶಿಕ್ಷಣ ಕೊಡುವಂಥದ್ದು ಇವತ್ತು ಸಿದ್ದೇಶ್ವರ ಸಂಸ್ಥೆ ನೀಲಕಂಠ ವಿದ್ಯಾಮಂದಿರ, ನೀಲಕಂಠೇಶ್ವರ ವಿದ್ಯಾಮಂದಿರದಲ್ಲಿ ನಾವು ಮಾಡ್ತಾ ಇದ್ದೀವಿ. ನಾಳೆ ಉಗಾದಿ, ನಮ್ಮ ಹಿಂದೂಗಳ ಪ್ರಕಾರ ಹೊಸ ವರ್ಷ. ಜನವರಿ ನಮ್ಮದಲ್ಲ, ನಮ್ಮ ಸಂಸ್ಕೃತಿ, ನಮ್ಮ ಸನಾತನ ಧರ್ಮದ ಹೊಸ ವರ್ಷ ಪ್ರಾರಂಭ ಆಗೋದು ಉಗಾದಿ. ಪಾಡ್ವೆ ದಿವಸದಿಂದ ನಾವು ಹೊಸ ವರ್ಷವನ್ನು ಬೆಳಿಗ್ಗೆ 4 ಗಂಟೆಗೆ ಏನು ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯೋದಯ ಕಾಲದಿಂದ ಪ್ರಾರಂಭ ಆಗ್ತದೆ ಹೊಸ ವರ್ಷ. ಅವತ್ತು ಗೋಪೂಜೆ ಆಗ್ತದೆ, ಹೋಮ ಹವನಗಳು ಸಿದ್ದೇಶ್ವರ ದೇವಸ್ಥಾನ, ಕಪಿಲೇಶ್ವರ ದೇವಸ್ಥಾನದಲ್ಲಿ ಹೋಮ ಪೂಜೆಗಳಾಗ್ತವೆ. ಈ ವರ್ಷ ಬಹಳ ವಿಶೇಷ ಇದೆ ನಮ್ಮ ಸಿದ್ದೇಶ್ವರ ಸಂಸ್ಥೆ ಇತಿಹಾಸದಲ್ಲಿ. ಸುಮಾರು 15 ಕೋಟಿ ರೂಪಾಯಿದಲ್ಲಿ ನಾವು ಶಿವಾನುಭವ ಮಂಟಪ ಹಾಗೂ 5 ಅಂತಸ್ತಿನ ಶ್ರೀ ಸಿದ್ದೇಶ್ವರ ಯಾತ್ರಿ ನಿವಾಸ, ನೀಲಕಂಠೇಶ್ವರ ಯಾತ್ರಿ ನಿವಾಸ ಹಾಗೂ BM ಪಾಲ್ರಲ್ಲಿ ಅನ್ನಪೂರ್ಣೇಶ್ವರ ಭವನ. ಸುಮಾರು ಅನೇಕ ಭಕ್ತರು 1 ಲಕ್ಷ 2 ಲಕ್ಷ ಕೊಟ್ಟಂಥ ಭಕ್ತರನ್ನ ಎಲ್ಲ ಸರ್ಕಾರದಿಂದ ಈ ಒಂದು ದೊಡ್ಡ ಕಟ್ಟಡವನ್ನು ಉಗಾದಿಯ ಹೊಸ ವರ್ಷದಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದರಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಪ್ರತಿ ದಿವಸ ಹೊರಗಿನಿಂದ ಬರುವಂತಹ ಪ್ರವಾಸಿಗರಿಗೆ ಅನ್ನದಾಸೋಹವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಯಾತ್ರಿ ನಿವಾಸದಲ್ಲಿ ಯಾರು ಪಾದಯಾತ್ರೆ ಮಾಡ್ತಾರೆ, ಶ್ರೀಶೈಲಕ್ಕೆ ಹೋಗೋರು, ಗತ್ತರಿಗೆ ಬಾಗಂಗೆ ಹೋಗೋರು, ಗುಡ್ಡಾಪುರ ದಾನಮ್ಮ ದೇವಿಗೆ ಹೋಗೋರು, ಮಂತ್ರಾಲಯಕ್ಕೆ ಹೋಗೋರು, ಯಾವುದೇ ಇರಲಿ, ಹಿಂದೂ ಧರ್ಮದ ಯಾವುದೇ ಸಮುದಾಯದವರು ಪಾದಯಾತ್ರೆ ಇದ್ದರೂ ಸಹ ಅಲ್ಲಿ ಉಳ್ಕೊಳ್ಳುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಮತ್ತು ಶಾಲಾ ಮಕ್ಕಳುಗಳು ಇವತ್ತು ಪ್ರವಾಸ ಅಂತ ಹೇಳಿ ಬರ್ತಾರೆ. ಇವತ್ತು ವಿಜಯಪುರ ನಗರಕ್ಕೆ ಬಂದಾಗ ಇಲ್ಲಿ ಎಲ್ಲ ಏನು ಸ್ಮಾರಕಗಳನ್ನು ನೋಡಿಕೊಂಡು ಮುಂದಿನ ಊರಿಗೆ ಹೋಗುವಾಗ ರಾತ್ರಿ ವಾಸ್ತವ್ಯ ಇರಲಿ ಅಂತೇಳಿ ಸುಮಾರು 500 ಮಕ್ಕಳು ಸಾಮರ್ಥ್ಯದ ಯಾತ್ರಿ ನಿವಾಸ ನಾವು ಉಗಾದಿಯ ಮೊದಲೇ ವರ್ಷದಿಂದ ಪ್ರಾರಂಭ ಆಗ್ತದೆ. ಅಂದರೆ ಯಾವುದೇ ಹೊರಗಿನ ರಾಜ್ಯ ಇರಲಿ, ನಮ್ಮ ರಾಜ್ಯದ ಮಕ್ಕಳೇನು ಬರ್ತಾರೆ ಅವರು ರಾತ್ರಿ ಇಳ್ಕೊಳ್ಳುವಂಥ ವ್ಯವಸ್ಥೆ, ಮುಂಜಾನೆ ಅವರಿಗೊಂದು ಉಪಹಾರ ಕೊಟ್ಟು ಅವರಿಗೆ ಅತ್ಯಂತ ಕಡಿಮೆ ಬೆಲೆ, ಒಂದು ಮಗುವಿಗೆ ಕೇವಲ 5 ರೂಪಾಯಿದಲ್ಲಿ ವಾಸ್ತವ್ಯ ಮಾಡಲಿಕ್ಕೆ ನಾವು ಅವಕಾಶವನ್ನು ಸುಮಾರು 500 ಮಕ್ಕಳಿಗೆ ಮಾಡುವಂಥದ್ದು ಈಗಾಗಲೇ ಶಿವಾನ ಮಂಟಪ ಎಲ್ಲ ರೀತಿಯ ತಯಾರಾಗಿದೆ. ಒಂದು ಗ್ರೌಂಡ್ ಫ್ಲೋರ್ ಏನಿದೆ ಅಲ್ಲಿ ಪೂರ್ತಿ ಶಿವಾನ ಮಂಟಪ, ಅಲ್ಲಿ ಕೇವಲ ಪ್ರವಚನಗಳು, ಧಾರ್ಮಿಕ ಕಾರ್ಯಕ್ರಮಗಳು ಅಷ್ಟೇ ಅಲ್ಲಿ ಜರುಗ್ತಾವು. ಇನ್ನೊಂದು ಫ್ಲೋರ್ನಲ್ಲಿ ಅಕ್ಷತಾ ಮಂಟಪ ಇದೆ. ಇನ್ನೊಂದು ಫ್ಲೋರ್ನಲ್ಲಿ ಏನು MB Patil, BM Patil ಹೆಸರು ಕೊಟ್ಟಂಥ ಅನ್ನಪೂರ್ಣೇಶ್ವರ ಭವನ, ಅಲ್ಲಿ ಪ್ರಸಾದ ಅಂದರೆ ಲಗ್ನಕ್ಕೆ ಬಂದಂಥ ಊಟದ ವ್ಯವಸ್ಥೆ ಇದೆ. ಮ್ಯಾಗ ರೂಮ್ಗಳು, ಯಾರೇ ಮಠಾಧೀಶರು ಸ್ವಾಮೀಜಿಗಳು ಬಂದರೆ ಅವ್ರಿಗೂ ಇರಲಿಕ್ಕೆ ಮೇಲೆಲ್ಲ ನಾವು ರೂಮ್ ಕಟ್ಟಿದ್ದೀವಿ. ಅಂದರೆ ಬಿಜಾಪುರಕ್ಕೆ ಬಂದರೆ ಜ್ಞಾನ ಯೋಗಾಶ್ರಮ ಕಾರ್ಯಕ್ರಮಗಳು ನಡೀತಾವೆ. ಲಕ್ಷಾಂತರ ಜನ ಗುರು ಪೂರ್ಣಿಮೆಗೆ ಬರ್ತಿರ್ತಾರೆ. ಇಲ್ಲಿ ಇರಲಿಕ್ಕೆ ವ್ಯವಸ್ಥೆ ಇಲ್ಲ ಅಂದ್ರೆ ಅದು ಸಲುವಾಗಿ ಒಟ್ಟಾರೆ ಹಿಂದೂ ಧರ್ಮದ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಬರೋರಿಗೆ ಉಚಿತವಾಗಿ ಕೊಡುವಂಥ ಕೆಲಸ ಸಿದ್ದೇಶ್ವರ ಸಂಸ್ಥೆ ಬರುವ ಉಗಾದಿಯಿಂದ ಪ್ರಾರಂಭ ಮಾಡ್ತಾರೆ ಅಂತೇಳಿ ಭಾಳ ಸಂತೋಷದಿಂದ ನಮ್ಮ ಸಿದ್ದೇಶ್ವರ ಸಂಸ್ಥೆಯ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳಿದರು.